ಶಿವನು ಪಾರ್ವತಿ ದೇವಿಗೆ ಜನರು ಕಲಿಯುಗದಲ್ಲೇಕೆ ರಾಮನಾಮವನ್ನು ಪಠಿಸಬೇಕೆಂಬುದನ್ನು ವಿವರಿಸಿದ್ದನು. ಶಿವನು ಪಾರ್ವತಿ ದೇವಿಯ ಬಳಿ ಕಲಿಯುಗದಲ್ಲಿ ಜನರು ರಾಮನಾಮದ ಪಠಣವನ್ನು ಮಾಡುವುದರಿಂದ ರಾಮನೊಂದಿಗೆ ನನಗೂ ಪ್ರಿಯರಾಗುತ್ತಾರೆ ಎಂದು ಹೇಳಿದ್ದಾನೆ. ಶಿವನು ಪಾರ್ವತಿ ದೇವಿಗೆ ರಾಮನಾಮದ ಬಗ್ಗೆ ಏನೆಂದು ಹೇಳಿದ್ದಾನೆ? ಕಲಿಯುಗದಲ್ಲಿ ರಾಮನಾಮ ಪಠಿಸುವುದರ ಮಹಿಮೆ ಹೀಗಿದೆ. ರಾಮನ ಹೆಸರಿಗೆ ಜಗತ್ತಿನಲ್ಲಿ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ರಾಮ ಎಂಬುದು ಬ್ರಹ್ಮಾಂಡದ ಅಂತಿಮ ಸತ್ಯ ಎಂಬುದನ್ನು ಕೂಡ ಹೇಳಲಾಗಿದೆ. ರಾಮನಾಮ ಎಂಬುದು ಎಷ್ಟು ಪವಿತ್ರವಾಗಿದೆ ಎಂದರೆ ಶಿವನು ಕೂಡ ಪಾರ್ವತಿ ದೇವಿಗೆ ರಾಮನಾಮದ ಮಹತ್ವವನ್ನು ವಿವರಿಸಿದ್ದನು. ಒಮ್ಮೆ ಸಾಕ್ಷಾತ್ ಪರಮೇಶ್ವರನು ರಾಮನಾಮವನ್ನು ಜಪಿಸುತ್ತಿರುವಾಗ ತಾಯಿ ಪಾರ್ವತಿಯು ನೀವೇಕೆ ರಾಮನಾಮವನ್ನು ಜಪಿಸುತ್ತಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಶಿವನು ಪಾರ್ವತಿ ದೇವಿಯನ್ನು ಕುರಿತು, ಕಲಿಯುಗದಲ್ಲಿ ಪ್ರತಿಯೊಬ್ಬರೂ ರಾಮನಾಮವನ್ನು ಜಪಿಸಬೇಕು. ಯಾಕೆಂದರೆ ಕಲಿಯುಗದಲ್ಲಿ ಜನರು ಮೋಕ್ಷವನ್ನು ಬಯಸಿದರೆ ಅದು ಕೇವಲ ರಾಮನಾಮದ ಪಠಣದಿಂದ ಮಾತ್ರವೆಂದು ಹೇಳಲಾಗಿದೆ. ಶಿವನು ಪಾರ್ವತಿ ದೇವಿಗೆ ರಾಮನಾಮದ ಮಹತ್ವವನ್ನು ಹೇಗೆ ಹೇಳಿದ್ದಾನೆ ಎಂಬುದನ್ನು ನಾವಿಲ್ಲಿ ತಿಳಿಯೋಣ. ಶಿವನು ಪಾರ್ವತಿ ದೇವಿಗೆ ಹೇಳಿದ ರಾಮನಾಮದ ಮಹಿಮೆ. ಒಂದು. ಇಂಥವರಿಗೆ ಸಾಕ್ಷಾತ್ ಶಿವನೇ ನಮಸ್ಕರಿಸುತ್ತಿದ್ದ. ಶಿವನು ಪಾರ್ವತಿಯೊಂದಿಗೆ ಇದ್ದಾಗ ಕೂಡ ಶಿವನು ಆಗಾಗ್ಗೆ ಯಾರಿಗೋ ನಮಸ್ಕಾರ ಮಾಡುವುದನ್ನು ಪಾರ್ವತಿ ದೇವಿಯು ಗಮನಿಸುತ್ತಾಳೆ. ಬ್ರಹ್ಮಾಂಡವೇ ಶಿವನಿಗೆ ನಮಸ್ಕರಿಸುತ್ತಿರುವಾಗ ಸಾಕ್ಷಾತ್ ಪರಮೇಶ್ವರನೇ ಯಾರಿಗೆ ನಮಸ್ಕರಿಸುತ್ತಿದ್ದಾನೆ ಎಂದು ಆಶ್ಚರ್ಯಚಕಿತಳಾದಳು. ಪದೇ ಪದೇ ಶಿವನು ಯಾರಿಗೋ ನಮಸ್ಕರಿಸುತ್ತಿದ್ದುದನ್ನು ಕಂಡ ಪಾರ್ವತಿ ದೇವಿ ಕುತೂಹಲವನ್ನು ತಡೆದುಕೊಳ್ಳಲಾರದೆ ಶಿವನ ಬಳಿ ಬಂದಿ ನೀವು ಯಾರಿಗೆ ನಮಸ್ಕರಿಸುತ್ತಿದ್ದೀರಿ ಎಂದು ಕೇಳಿದಳು. ಆಗ ಶಿವನು ಪಾರ್ವತಿ ದೇವಿಯನ್ನು ಕುರಿತು, ನಾನು ರಾಮನ ನಾಮವನ್ನು ಜಪಿಸುವ ವ್ಯಕ್ತಿಗೆ ನಮಸ್ಕರಿಸುತ್ತಿದ್ದೇನೆ. ರಾಮನಾಮವನ್ನು ಜಪಿಸುವ ವ್ಯಕ್ತಿಯೆಂದರೆ ನನಗೆ ಪ್ರಿಯ. ರಾಮನಾಮವೆಂದರೆ ನನಗೆ ಪ್ರಿಯವೆಂದು ಶಿವನು ಹೇಳುತ್ತಾನೆ. ಎರಡು. ರಾಮನ ಹೆಸರನ್ನು ಪಠಿಸುವುದರ ಮಹತ್ವವೇನು? ಬಳಿಕ ಶಿವನ ಪತ್ನಿ ಪಾರ್ವತಿಯು ಶಿವನನ್ನು ಕುರಿತು, ಪ್ರಭು, ನೀವು ಸ್ಮಶಾನದಲ್ಲೇಕೆ ಇರಲು ಇಷ್ಟಪಡುತ್ತೀರಿ ಮತ್ತು ನಿಮ್ಮ ದೇಹಕ್ಕೆ ಅಲಂಕಾರವಾಗಿ ಚಿತೆಯ ಭಸ್ಮವನ್ನೇಕೆ ಹಚ್ಚಿಕೊಳ್ಳುತ್ತೀರಿ ಎಂದು ಪ್ರಶ್ನೆಯನ್ನು ಮಾಡುತ್ತಾಳೆ. ಆಗ ಶಿವನು ಪಾರ್ವತಿ ದೇವಿಯನ್ನು ಸ್ಮಶಾನಕ್ಕೆ ಕರೆದುಕೊಂಡು ಹೋಗಿ ಶವಗಳನ್ನು ತೋರಿಸಿ, ರಾಮನ ಹೆಸರು ಪ್ರಪಂಚದ ಸತ್ಯ. ಇದನ್ನು ಅರ್ಥಮಾಡಿಕೊಂಡು ರಾಮನಾಮದಲ್ಲಿ ಜೀವನ ಸಾಗಿಸಿದರೆ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಸ್ಮಶಾನದಲ್ಲಿ ಅನೇಕ ಜನರು ಮೃತದೇಹವನ್ನು ಹೊತ್ತುಕೊಂಡು ಬರುವಾಗ ರಾಮನಾಮವನ್ನು ಜಪಿಸುತ್ತಾರೆ. ಆ ರಾಮನಾಮವನ್ನು ಕೇಳುವುದಕ್ಕಾಗಿ ನಾನು ಸ್ಮಶಾನಕ್ಕೆ ಬರುತ್ತೇನೆ. ರಾಮನಾಮದೊಂದಿಗೆ ಸ್ಮಶಾನಕ್ಕೆ ಕರೆತಂದ ಮೃತದೇಹವನ್ನು ನಾವು ಗೌರವಿಸುತ್ತೇನೆ. ದಹನದ ನಂತರ ಆ ಮೃತದೇಹದ ಬೂದಿಯನ್ನು ಅಲ್ಲೇ ಬಿಟ್ಟಾಗ ನಾನು ಆ ಚಿತಾಭಸ್ಮವನ್ನು ನನ್ನ ದೇಹದ ಮೇಲೆ ಹಚ್ಚಿಕೊಳ್ಳುತ್ತೇನೆ. ಈ ಕಾರಣಕ್ಕಾಗಿ ಕಲಿಯುಗದಲ್ಲಿ ಜನರು ರಾಮನಾಮವನ್ನು ಜಪಿಸಿದರೆ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ ಎಂದು ಶಿವನು ಪಾರ್ವತೀ ದೇವಿಗೆ ಹೇಳುತ್ತಾನೆ.
ಮೂರು. ಶಿವನು ಪಾರ್ವತಿಗೆ ರಾಮನಾಮ ಪಠಿಸುವಂತೆ ಯಾಕೆ ಹೇಳುತ್ತಾನೆ? ಪೌರಾಣಿಕ ಕಥೆಯ ಪ್ರಕಾರ ಒಮ್ಮೆ ಶಿವನು ತನ್ನೆಲ್ಲಾ ಕೆಲಸಗಳನ್ನು ಮುಗಿಸಿ ಕೈಲಾಸ ಪರ್ವತಕ್ಕೆ ಬಂದಾಗ ಪಾರ್ವತೀ ದೇವಿಯು ವಿಷ್ಣು ದೇವನಿಗೆ ಸಮರ್ಪಿತವಾದ ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಿರುತ್ತಾಳೆ. ಈ ಸಮಯದಲ್ಲಿ ಶಿವನು ಊಟವನ್ನು ನೀಡುವಂತೆ ಪಾರ್ವತಿಯ ಬಳಿ ಕೇಳುತ್ತಾನೆ. ಆಗ ಪಾರ್ವತೀ ದೇವಿಯು ಶಿವನ ಬಳಿ, ನಾನೀಗ ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಿದ್ದೇನೆ, ಇದನ್ನು ಅರ್ಧಕ್ಕೆ ಬಿಟ್ಟು ಬರಲು ಸಾಧ್ಯವಿಲ್ಲ, ನಾನಿದನ್ನು ಪಠಿಸುವವರೆಗೆ ಕಾಯಲು ಹೇಳುತ್ತಾಳೆ. ಶಿವನು, ನನಗೆ ಅಷ್ಟೊಂದು ಸಮಯ ಕಾಯಲು ಸಾಧ್ಯವಿಲ್ಲ, ನೀನೇ ಸಹಸ್ರನಾಮವನ್ನು ಸಂತರು ಪಠಿಸುವ ರೀತಿಯಲ್ಲಿ ಕ್ಷಣದಲ್ಲೇ ಮುಗಿಸಿ ಬರುವಂತೆ ಹೇಳುತ್ತಾನೆ. ಆಗ ಪಾರ್ವತಿ ಅದು ಹೇಗೆ ಎಂದು ಕೇಳುತ್ತಾಳೆ. ಶಿವನು ಭಕ್ತಿಯಿಂದ, ನೀನು ಒಮ್ಮೆ ರಾಮನ ಹೆಸರನ್ನು ಪಠಿಸು, ಇದು ವಿಷ್ಣುವಿನ ಒಂದು ಸಾವಿರ ಹೆಸರುಗಳನ್ನು ಪಠಿಸುವುದರಿಂದ ಪಡೆಯುವಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು ಎಂದು ಹೇಳುತ್ತಾನೆ. ರಾಮ ಎನ್ನುವ ಆತನ ಈ ಒಂದು ಹೆಸರು ಸಾವಿರಾರು ದೈವಿಕ ನಾಮಗಳಿಗೆ ಸಮಾನವಾಗಿದೆ. ನಾಲ್ಕು. ನಾವೇಕೆ ರಾಮ ರಾಮ ನಾಮವನ್ನು ಜಪಿಸಬೇಕು? ರಾಮನಾಮ ಪಠಿಸುವುದರಿಂದ ವಿಪತ್ತುಗಳೆಲ್ಲ ಕಳೆಯುವುದು, ಸಂಪತ್ತನ್ನು ಅನುಗ್ರಹಿಸುವುದು, ಪ್ರಾಪಂಚಿಕ ಶಾಂತಿಯನ್ನು ಹೊಂದಬಹುದು, ನಮ್ಮನ್ನು ಎಲ್ಲಾ ರೀತಿಯಾದ ದುಃಖ ಮತ್ತು ಸಮಸ್ಯೆಗಳಿಂದ ದೂರ ಇಡುತ್ತದೆ, ಪಾಪಗಳು ಪರಿಹಾರವಾಗುವುದು, ಸಂತೋಷದ ಜೀವನ ಹೊಂದಬಹುದು, ಮೋಕ್ಷ ಪ್ರಾಪ್ತಿ. ಕಲಿಯುಗದಲ್ಲಿ ರಾಮನಾಮ ಜಪಿಸಿದರೆ ಶಿವ ವಿಷ್ಣುವಿನ ಅನುಗ್ರಹ ಪ್ರಾಪ್ತಿ. ರಾಮನಾಮದ ಮಹತ್ವವನ್ನು ಶಿವನೂ ಕೂಡ ಬಲ್ಲವನಾಗಿದ್ದನು. ಶಿವನು ಇದರ ಮಹತ್ವವನ್ನು ತನ್ನ ಪತ್ನಿ ಪಾರ್ವತಿ ದೇವಿಗೆ ವಿವರಿಸಿದ್ದನು. ಕಲಿಯುಗದಲ್ಲಿ ನಾವು ರಾಮನಾಮವನ್ನು ಜಪಿಸಬೇಕೆಂದು ಶಿವನು ಪಾರ್ವತಿಗೆ ಹೇಳಿದ್ದನು. ಮೋಕ್ಷವನ್ನು ಬಯಸುವ ಜನರು ಕಲಿಯುಗದಲ್ಲಿ ರಾಮನಾಮವನ್ನು ಪಠಿಸಬೇಕು.